ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ಭಕ್ತ ಮಹಾಶಯರೇ, ದಿನಾಂಕ 27/10/2025ರ ಸೋಮವಾರ ಶುಭ ದಿನ ಮಂಚನಹಳ್ಳಿ ಗ್ರಾಮದಲ್ಲಿ ಶ್ರೀ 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 ಕೃಷ್ಣಾನಂದ ಪರಮಹಂಸ ಸರಸ್ವತಿಯವರ ಪ್ರಥಮ ವಾರ್ಷಿಕ ಆರಾಧನಾ ಸಮಾರಂಭವನ್ನು ರೇಣುಕಾ ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ನ ಆಶ್ರಯದಲ್ಲಿ ಧರ್ಮದರ್ಶಿಗಳಾದಂಥ ಸರ್ವೇಶಾಚಾರ್ಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಶಿವಸಾಯಿ ಬಾಬಾರವರು ಚಿಕ್ಕಬಳ್ಳಾಪುರದಿಂದ ಶಿವಸಾಯಿ ಬಾಬಾ ರವರ ಒಂದು ಸಾನ್ನಿಧ್ಯದೊಂದಿಗೆ ಪರಮಪೂಜ್ಯ ಅಭಿನವ ಎಚ್ಚರ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಎಚ್ಚರ ಸಂಸ್ಥಾನ ಗವಿಪೀಠ ಶಿರೋಳ ಮತ್ತು ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಗುಂಬ್ಳಾಪುರ, ವಿಜಯಶಂಕರ್ ಸ್ವಾಮೀಜಿಗಳು ಪೀಠಾಧಿಪತಿಗಳು ಅನ್ನಮಯಾಚಾರ್ಯ ಕಲಾಕ್ಷೇತ್ರ ತಿರುಪತಿ, ಶ್ಯಾಮಣ್ಣ ಸ್ವಾಮಿಗಳು SSYನ ಸಂಸ್ಥಾಪಕರು ಮತ್ತು ಎಲ್ಲ ನಾರಾಯಣ ರೆಡ್ಡಿ ಸ್ವಾಮಿಗಳು ಕತ್ರಗುಪ್ಪೆ, ಇನ್ನು ಎಲ್ಲ ಗುರುಭಕ್ತರ ಒಂದು ಸಹಕಾರ ಮತ್ತು ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮ ನಿರಂತರವಾಗಿ 24 ಗಂಟೆಗಳ ಕಾಲ ನಿರಂತರವಾಗಿ ನಡೆಯುತ್ತೆ. ಎಲ್ಲ ಗುರುಭಕ್ತ ಮಹಾಶಯರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಆ ಸದ್ಗುರುವಿನ ಒಂದು ಕೃಪೆಗೆ ತಾವೆಲ್ಲರೂ ಸಹ ಪಾತ್ರರಾಗಬೇಕು. ಒಂದು ವಿಶೇಷವಾದಂಥ ಒಂದು ಭಜನಾ ಮಂಡಳಿಗಳು, ಕಲಾವಿದರು ಎಲ್ಲರೂ ಸಹ ಪಾಲ್ಗೊಳ್ಳೋದ್ರಿಂದ ಎಲ್ಲ ಕಲಾಭಿಮಾನಿಗಳು ಮತ್ತು ಎಲ್ಲ ಗುರು ಭಕ್ತರಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ದಾರರಾಗಬೇಕು ಮತ್ತು ತಮಗೆ ತಿಳಿದಂಥ ಭಕ್ತರಿಗೆ ವಿಷಯವನ್ನು ಮುಟ್ಟಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಶ್ರೀ ಕೃಷ್ಣಾನಂದ ಪರಮಹಂಸ ಸರಸ್ವತಿ ಮಹಾಸ್ವಾಮಿಗಳು ಅವರು 7ನೇ ತಾರೀಕು ಹೋದ ವರ್ಷ 11ನೇ ತಿಂಗಳು 2024ರಲ್ಲಿ ಐಕ್ಯರಾಗಿರ್ತಾರೆ. ಅವರ ಪ್ರಪ್ರಥಮವಾದಂಥ ಆರಾಧನಾ ಮಹೋತ್ಸವವನ್ನು ನಕ್ಷತ್ರದ ತಿಥಿಯ ಪ್ರಕಾರವಾಗಿ ಇದೇ ತಿಂಗಳು 27/10/2025ರಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಹೋಬಳಿಯ ಮಂಚನಹಳ್ಳಿಯ ಸಮೀಪದಲ್ಲಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಚಾರಿಟಬಲ್ ಟ್ರಸ್ಟಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ಭಕ್ತ ಮಹಾಶಯರು ಆವತ್ತಿನ ಬೆಳಗ್ಗೆ ಪ್ರಾರಂಭ ಆಗಿದ್ರೆ ಮಂಗಳವಾರ ಬೆಳಗ್ಗೆ ಮುಕ್ತಾಯಗೊಂಡಿದೆ. ಆ ಮಧ್ಯದಲ್ಲಿ ಕಾರ್ಯಕ್ರಮಗಳು ಬೆಳಗ್ಗೆ 8:30ರಿಂದ 12:30 ಗಂಟ ಪೂಜಾ ವಿಧಾನಗಳು ನಡೀತದೆ. ನಂತರ ಪ್ರಸಾದ ವಿನಿಯೋಗ ಮಾಡಿದ ನಂತರ ಧಾರ್ಮಿಕ ಸಭೆಯನ್ನು ಏರ್ಪಡಿಸಲಾಗಿದೆ. ತದನಂತರ ಸಾಯಂಕಾಲ ಅವರಿಗೆ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಕಾಲಾವಕಾಶ ಭಜನೆಯಿಂದ ಇರ್ಬೋದು, ಸಂಗೀತದಿಂದ ಇರ್ಬೋದು, ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಾತ್ರಿ ಅಖಂಡ ಭಜನೆ ಬೆಳಗ್ಗೆ ಗಂಟೆ ಇದ್ದು ಬೆಳಗ್ಗೆ ಸಮಾಧಿ ಪೂಜೆ ಆಗಿ ಎಲ್ಲರೂ ಕೂಡ ಹೋಗಬಹುದಾಗಿದೆ. ದಯವಿಟ್ಟು ಅವರ ಚರಿತ್ರೆ ನನಗೆ ಕೆಲವೇ ವರ್ಷಗಳು ಗೊತ್ತಿದೆ. ಸುಮಾರು ನಮ್ಮ ಕರ್ನಾಟಕದಲ್ಲಿ ನನ್ನ ನೋಡಿದಂಗೆ ಕಡಿಮೆ ಇರ್ಬೋದು. ಅವರು ತಮಿಳುನಾಡಲ್ಲಿ ಸುಮಾರು ಹೊಸೂರು ಇರ್ಬೋದು, ಚೆನ್ನತ್ತೂರು ಇರ್ಬೋದು, ಚೂಡಸಂದ್ರ ಇರ್ಬೋದು ಮತ್ತು ಸುಮಾರು ಹಳ್ಳಿಗಳಲ್ಲಿ ಅವರು ಪವಾಡಗಳನ್ನು ತುಂಬ ನಡೆಸಿರ್ತಾರೆ. ಆ ಪವಾಡಗಳು ಆ ಭಕ್ತರು ಅವ್ರನ್ನ ಪ್ರತಿಯೊಂದು ಮನೆಯಲ್ಲಿ ಒಂದು ಭಾವಚಿತ್ರ ಇಟ್ಕೊಂಡು ಅವ್ರು ಇರುವಾಗಂಥ ಸಮಯದಲ್ಲಿ ಭಯಂಕರ ಪೂಜೆಯನ್ನು ನಡೆಸ್ತಾಯಿದ್ರು. ಅವರ ವಿಶೇಷ ಏನಪ್ಪ ಅಂತಂದರೆ, ಎಷ್ಟೋ ಜನ ಭಕ್ತರು ನಿಜವಾಗಲೂ ಇದ್ದರೂ ಕೂಡ ಯಾವುದೇ ಮನೆಯಲ್ಲಿ ಆ ಪ್ರೀತಿ ವಿಶ್ವಾಸಕ್ಕೆ ಅವರು ಒಂದು ರಾತ್ರಿ ಮಾತ್ರ ಇದ್ದು ಅವರ ಜೀವನ ಯಾವ ರೀತಿ ಇರ್ಬೋದು ಅಂತಂದರೆ, ನಿಜವಾಗಲೂ ನನ್ನ ಅನುಭವದಲ್ಲಿ ನೋಡಿರ್ತಕ್ಕಂಥದ್ದು ವಿಚಾರ ಏನಪ್ಪ ಅಂತಂದರೆ, ಒಂದು ಪಂಚೆ, ಒಂದು ಬ್ಯಾಗಲ್ಲಿ ಪಂಚೆ, ಒಂದು ಸಣ್ಣ ಬಾಟ್ಲಿ ನೀರು, ಅವರ ಜೀವನವನ್ನು ತೊಡಗು ಅದು ನಾನು ಎಲ್ಲ ಇದನ್ನು ಮಾಡಿದ್ರೆ ಬೇಡಪ್ಪ, ಆತ್ಮಪೂಜೆಯನ್ನು ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಸಾರಿ ಸಾರಿ ಸಾರ್ತಾಯಿದ್ರು. ನೀವು ಎಲ್ಲೂ ಹೋಗೋಂಗಿಲ್ಲ, ಸೂರ್ಯ ನಮಸ್ಕಾರ ಹಾಕಪ್ಪ ಅಂಥೇಳಿ ಆ ಪರಿಹಾರ ಮಾರ್ಗವನ್ನು ಹೇಳಿ ಆ ಭಗವಂತನ ಮಾರ್ಗವನ್ನು, ಭಗವಂತನ ಯಾವ ರೀತಿ ಮುಟ್ಟಬೇಕು ಅಂತೇಳಿ ಪ್ರತಿಯೊಬ್ಬ ಭಕ್ತರಿಗೂ ವಿಚಾರವನ್ನು ಮೂಡಿಸ್ತಾಯಿದ್ರು. ಅವರು ರಾತ್ರಿ ಹೊತ್ತು ಮಲಗೋದು ಯಾವ ರೀತಿ ಒಂದು ಪಂಚೆ, ಒಂದೇ ಒಂದು ಪಂಚೆ ಕೆಳಗಡೆಕ್ಕೂ ಮೇಲ್ಗಡೆಕ್ಕೂ ಅಷ್ಟೇ. ಬೆಳಗ್ಗೆ 4 ಗಂಟೆಗೆ ತಣ್ಣೀರು ಸ್ನಾನ ಮಾಡಿಕೊಂಡು ಅವ್ರು ಯಾರಿಗೂ ಹೇಳದೆ ಅವ್ರ ಪಾಡಿಗೆ ಅವ್ರಿಗೆ ಮುಂದಿನ ದಾರಿ, ಅವ್ರಿಗೆ ಯಾರು ಜ್ಞಾನ ಕೊಡ್ತಾರೋ ಅವ್ರ ಮನೆಗೆ ಹೋಗಿ ಪ್ರಸಾದ ಮಾಡಿ ತಿರ್ಗಿ ಮತ್ತೆ ಎಲ್ಲರಿಗೂ ಆ ಒಂದು ಸಂತೋಷವನ್ನು ಭಕ್ತರಿಗೆ ಕಲ್ಪಿಸ್ತಾಯಿದ್ರು. ಯಾರು ಭಕ್ತರು ಕಷ್ಟ ಅಂತ ಹೋದಾಗ ಅವರಲ್ಲಿ ಏನು ವಾಕ್ ಬಂದಿದ್ರೆ ಎಲ್ಲ ಪರಿಹಾರ ಆಗಿ ಪ್ರತಿಯೊಂದು ಭಕ್ತರಿಗೂ ಒಳ್ಳೆಯದಾಗಿರ್ತದೆ. ಆದ ಕಾರಣದಿಂದಾಗಿ ಅವರು ತನ್ನ ಜೀವ ಬಿಡುವಾಗ ನಿಜವಾಗಲೂ ನಮಗೆ ಗೊತ್ತಿರೋ ಪ್ರಕಾರವಾಗಿ ಸಾಯಂಕಾಲ ಅವರು ಪ್ರಸಾದ ಮಾಡಿ ಅವರೇ ಚಿಕ್ಕ ಒಂದು ಕೊಠಡಿನಲ್ಲಿದ್ದು ಅವರೇ ಸ್ವತಃ ಪ್ರಸಾದವನ್ನು ಮಾಡಿ ಇನ್ನೇನು ತಿನ್ನೋ ಒಂದು ಸಮಯದಲ್ಲಿ ಅವರು ಮುಗಿದಿರ್ತ ಶಿವ ಕರಿತಾ ಇದ್ದಾನೆ ಅಂತೇಳಿ ತನ್ನ ಆಯ್ಕೆ ಆಗಿರ್ತಾರೆ, ಜೀವನ ಬಿಟ್ಟಿರ್ತಾರೆ. ಅದರಿಂದ ಅವರ ಆದರ್ಶ ಎಲ್ಲರಿಗೂ ಬೇಕಾಗ್ತದೆ. ಅವರು ನಿಜವಾಗಲೂ ದೇಹ ಬಿಟ್ಟಿರ್ಬೋದು, ಅವರ ಆತ್ಮ ಇಲ್ಲೇ ಇದ್ದು ಪ್ರತಿಯೊಬ್ಬ ಭಕ್ತರಿಗೂ ಆಶೀರ್ವಾದ ಮಾಡ್ತಾರೆ ಅಂತೇಳಿ ನನ್ನ ಭಾವನೆ ಇದೆ. ದಯವಿಟ್ಟು ಎಲ್ಲರೂ ಬಂದು ಸಕಾಲಕ್ಕೆ ಬಂದು ಅವರ ಆಶೀರ್ವಾದ ಪಡ್ಕೊಂಡು ಆ ದೇವರು ಕೊಟ್ಟಿರ್ತಕ್ಕಂಥ ಪ್ರಸಾದವನ್ನು ವಿನಿಯೋಗ ಮಾಡಿಕೊಂಡು ಹೋಗಬೇಕಾಗ್ತದೆ. ಅದರಿಂದ ದಯವಿಟ್ಟು ಎಲ್ಲ ಭಕ್ತರುಗಳು ಕೂಡ ಬನ್ನಿ, ತನು ಮನ ಧನವನ್ನು ಸಹಕರಿಸಿ. ಯಾಕಂದರೆ ಒಬ್ಬರೇ ಮಾಡ್ಬೋದು ಮಹಾ ದೊಡ್ಡ ವಿಚಾರ ಅಲ್ಲ. ಕೈಲಾದಷ್ಟು ನಾವೇನು ಬೇಡಿಕೆ ಏನಿಟ್ಟಿಲ್ಲ, ಕೈಲಾದಷ್ಟು ಸಣ್ಣ ಸಣ್ಣ ಸಹಾಯ ಮಾಡಿಕೊಂಡು ಆ ಭಗವಂತನಿಗೆ ಪ್ರಾರ್ಥನೆ ಸಲ್ಲಿಸಿ ದಯವಿಟ್ಟು ಎಲ್ಲ ಒಳ್ಳೆಯದಾಗ್ತದೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಈ ದಯವಿಟ್ಟು ನೀವು ತಪ್ಪದೇ ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರೂ ಭಾಗವಹಿಸಬೇಕು ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಮತ್ತು ಎಲ್ಲ ಸ್ವಾಮೀಜಿಗಳು ಎಲ್ಲ ಕಡೆಯಿಂದ ನಮ್ಮ ನಿಜವಾಗಲೂ ಇದಕ್ಕೆಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ದೈಹಿಕವಾಗಿ ನನಗೆ ಸ್ನೇಹಿತರಾಗಿದ್ರೂ ಆಂತರಿಕವಾಗಿ ನಮ್ಮ ಭಗವಂತ ಸ್ವರೂಪಿಗಳಾದ ರಾಮಯ್ಯ ಸ್ವಾಮಿಗಳು ನಿಜವಾಗಲೂ ನಾವು ಎಷ್ಟು ಹೇಳಿದ್ರೂ ಕೃತಜ್ಞತೆ ಸಾಲದಿರ ಬರ್ತದೆ. ಅವರು ನಿಜವಾಗಲೂ ಎಷ್ಟು ಶ್ರಮಪಟ್ಟು ಎಲ್ಲರಿಗೂ ವಿಚಾರ ಮೂಡಿಸಿ ಎಲ್ಲ ಸ್ವಾಮೀಜಿಗಳಿಗೂ ಬಂದು ನಾಲ್ಕು ಜನಕ್ಕೆ ಅವ್ರ ಜೀವನನೇ ಇದು, ನಾಲ್ಕು ಜನಕ್ಕೆ ಆತ್ಮ ಆನಂದ ಆಗಬೇಕು ಅಂತೇಳಿ ಎಲ್ಲ ಶ್ರಮಪಟ್ಟು ಎಲ್ಲರನ್ನೂ ಕರೆದು ಗೊತ್ತಿಲ್ಲದಿರೋರಿಗೆಲ್ಲ ಕರೆದು ಆಹ್ವಾನ ಮಾಡ್ತಾಯಿದ್ದಾರೆ. ನಾಲ್ಕು ಮಾತುಗಳು ಆ ಎಲ್ಲ ಸ್ವಾಮೀಜಿಗಳು ಎಲ್ಲ ಕಡೆಯಿಂದ ಬರ್ತಾರೆ. ಇಂಥ ಸ್ವಾಮೀಜಿಗಳನ್ನೆಲ್ಲ ಕಡೆ ಬಂದು ಆ ಸ್ವಾಮೀಜಿಗಳು ಎಲ್ಲರೂ ಭಕ್ತರಿಗೂ ಮಾರ್ಗದರ್ಶನ ಕೊಡ್ತಾರೆ. ದಯವಿಟ್ಟು ಬರಬೇಕು, ತಪ್ಪದೇ ಬಂದು ಆ ಭಗವಂತನಲ್ಲಿ ಪ್ರಾರ್ಥಿಸೋಣ ಎಲ್ಲರೂ. ಜೈ ಹಿಂದ್.